ಕಳೆದಿದೆ. ಇಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಮಧ್ಯೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ನಿನ್ನೆಗೆ 3 ದಿವಸ ಆಯಿತು. ಕಾರ್ಯಕ್ರಮ ಮುಗಿಸಿ ಈ ದಿನ ನಮ್ಮ ಪಕ್ಷದ ವತಿಯಿಂದ ಮುಂದೆ ಅವರ ಸೇವೆಗೆ, ಅವರ ದೊಡ್ಡತನಕ್ಕೆ ನಾವು ಯಾವ ರೀತಿ ಅವರಿಗೆ ಗೌರವ ಸಲ್ಲಿಸಬೇಕು, ಗೌರವ ಅರ್ಪಣೆ ಮಾಡಬೇಕು, ಆ ವಿಚಾರವಾಗಿ ಈ ದಿವಸ ನಮ್ಮ ಕೊತ್ತೂರು ಮಂಜಣ್ಣನವರ ಒಂದು ಮಾರ್ಗದರ್ಶನದ ಮೇರೆಗೆ ನಮ್ಮ ತಾಲೂಕಿನ ಒಬ್ಬ ಪ್ರಶ್ನಾತೀತ ನಾಯಕರಾಗಿ ಗುರುತಿಸಿಕೊಂಡಿರ್ತಕ್ಕಂಥ ನಮ್ಮ ಆದಿನಾರಾಯಣಣ್ಣವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದಂಥ ಅಮಾನುಲ್ಲಾ ಅವರು, ಹಿರಿಯರಾದಂಥ ನಮ್ಮ ರಾಮಲಿಂಗಾರೆಡ್ಡಣ್ಣ, ಶಿವಣ್ಣ, ರಾಜೇಂದ್ರ ಗೌಡ್ರು, ಮಂಜಣ್ಣ, ಸುಹಾಸು ಗೌಡ್ರು, ಸುಮಾರು ಜನ ಎಲ್ಲರೂ ಸೇರಿ ಅವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಸಭೆ ಸೇರಿದ್ದೀವಿ. ಈ ಸಭೆಗೂ ಮುನ್ನ ನಮ್ಮ ದಿವಂಗತ ನಾಯಕರ ಒಂದು ನೆನಪಿನಾರ್ಥವಾಗಿ ಒಂದು 5 ನಿಮಿಷ ಮೌನಾಚರಣೆ ಮಾಡಿ ಅವರಿಗೆ ಗೌರವ ಸಮರ್ಪಣೆ ಮಾಡುವ ಮುಖಾಂತರ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಮೌನಾಚರಣೆಯನ್ನ ಪ್ರಾರಂಭ ಮಾಡೋಣ. 1 ನಿಮಿಷ ಮುಗಿದ ತಕ್ಷಣ ನಾನೇ ಕಾಶನ್ ಕೊಡ್ತೀನಿ. ಅಲ್ಲಿ ಸ್ಟಾಪ್ ಮಾಡಿ ಮತ್ತೆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ಸ್ಟಾರ್ಟ್.